ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ನಾವು ರಸ್ತೆಯಲ್ಲಿ ಹೋಗ್ತಾ ಇರುವಾಗ ನಮ್ಗೆ ಅನೇಕ ವಸ್ತುಗಳು ಸಿಗ್ಬೋದು. ಆದ್ರೆ ಕೆಲವೊಂದು ವಸ್ತುಗಳನ್ನ ನಮ್ಗೆ ಸಿಕ್ಕ ಕೂಡಲೇ ಅದನ್ನ ನಾವು ತೆಗೆದುಕೊಳ್ಬೇಕು. ಹಾಗೆ ತೆಗೆದುಕೊಳ್ಳುವುದರಿಂದ ಅದು ನಮ್ಗೆ ಅದೃಷ್ಟವನ್ನ ನೀಡುತ್ತೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ಯಾವೆಲ್ಲ ವಸ್ತುಗಳನ್ನು ನಾವು ತೆಗೆದುಕೊಳ್ಬಹುದು ಮತ್ತು ಯಾವೆಲ್ಲ ವಸ್ತುಗಳನ್ನ ದಾರಿಯಲ್ಲಿ ಹೋಗುವಾಗ ತೆಗೆದುಕೊಳ್ಬಾರ್ದು ಅನ್ನೋದನ್ನ ತಿಳಿಯೋಣ. ಒಂದು, ರಸ್ತೆಯಲ್ಲಿ ನಿಂಬೆ ಹಣ್ಣು ಮತ್ತು ಮೆಣಸಿನಕಾಯಿ. ಹೆಚ್ಚಿನ ಬಾರಿ ನಾವು ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ನಿಂಬೆ ಹಣ್ಣು ಮತ್ತು ಮೆಣಸಿನಕಾಯಿ ಬಿದ್ದಿರುವುದನ್ನ ನೋಡಿ ಇರುತ್ತೇವೆ. ಈ ಮೆಣಸಿನಕಾಯಿ ಮತ್ತು ನಿಂಬೆ ಹಣ್ಣನ್ನ ಕೆಲವೊಂದು ಸಂದರ್ಭಗಳಲ್ಲಿ ವಾಹನಗಳಿಗೆ ಕಟ್ಟಿರ್ತಾರೆ. ಅಂತಹ ವಾಹನಗಳಿಂದ ಕೂಡ ಅವುಗಳು ಬಿದ್ದಿರಬಹುದು. ಯಾಕಂದ್ರೆ ಅನೇಕ ವಾಹನಗಳಿಗೆ ದೃಷ್ಟಿ ಆಗ್ಬಾರ್ದು ಅಂತ ನಿಂಬೆ ಹಣ್ಣು ಮತ್ತು ಮೆಣಸಿನಕಾಯಿಯನ್ನ ಕಟ್ಟಿರ್ತಾರೆ. ಇನ್ನು ಶಕುನಶಾಸ್ತ್ರದ ಪ್ರಕಾರ ನಾವು ರಸ್ತೆಯಲ್ಲಿ ಹೋಗುವಾಗ ಮೆಣಸಿನಕಾಯಿ ಮತ್ತು ನಿಂಬೆ ಹಣ್ಣು ಸಿಕ್ಕರೆ ಅದನ್ನ ಅಶುಭ ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ಕೆಟ್ಟ ಶಕುನ ಅಂತಾನೆ ಹೇಳ್ಬೋದು. ಹಾಗಾಗಿ ನೀವು ಒಂದು ವೇಳೆ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯನ್ನು ನೋಡಿದ್ರೆ ಅದನ್ನ ಯಾವುದೇ ಕಾರಣಕ್ಕೂ ಕೂಡ ತುಳಿಯೋಕೆ ಹೋಗ್ಬೇಡಿ. ಬದಲಾಗಿ ಅದನ್ನ ಸರಿದು ಹೋಗ್ಬೇಡಿ. ಅಂದ್ರೆ ನಿಂಬೆ ಮೆಣಸಿನಕಾಯಿಯನ್ನ ಕಾಲಿನಿಂದ ಮುಂದೆ ಸಾಗ್ಬೇಕು. ಇದ್ರಿಂದ ಜೀವನದಲ್ಲಿ ಬರುವಂತಹ ನಕಾರಾತ್ಮಕತೆಯು ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬಹುದು. ಎರಡು, ರಸ್ತೆಯಲ್ಲಿ ಹಣ. ನೀವು ಹೊರಗೆ ಹೋಗುವಾಗ ರಸ್ತೆಯಲ್ಲಿ ಹಣ ಬಿದ್ದಿರುವುದು ಕಂಡು ಬಂದ್ರೆ ಅದನ್ನ ಶುಭ ಸಂಕೇತ ಅಂತ ಹೇಳ್ಬಹುದು. ಶಕುನ ಶಾಸ್ತ್ರದ ಪ್ರಕಾರ ರಸ್ತೆಯಲ್ಲಿ ಹಣ ಸಿಗುವುದರ ಅರ್ಥವೇನೆಂದ್ರೆ ಮುಂಬರುವ ದಿನಗಳಲ್ಲಿ ನಿಮ್ಗೆ ಧನ ಆಗಮನವಾಗುತ್ತೆ ಮತ್ತು ನಿಮ್ಮ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತೆ ಅಂತ ಹೇಳ್ಬಹುದು. ಇನ್ನು ರಸ್ತೆಯಲ್ಲಿ ಹಣ ಬಿದ್ದಿರುವುದನ್ನು ನೀವು ಕಂಡುಕೊಂಡ್ರೆ ಅಥವಾ ರಸ್ತೆಯಲ್ಲಿ ಬಿದ್ದಿರುವ ಹಣವನ್ನ ನೀವು ತೆಗೆದುಕೊಂಡ್ರೆ ಅದನ್ನ ಯಾರಿಗಾದ್ರೂ ದಾನ ಮಾಡ್ಬೇಕು ಅಥವಾ ಎಲ್ಲಿಯಾದ್ರೂ ಉಂಡಿಗೆ ಅಂದ್ರೆ ದೇವರ ಉಂಡಿಗೆ ಕೂಡ ಹಾಕ್ಬೋದು. ಮೂರು, ರಸ್ತೆಯಲ್ಲಿ ನವಿಲುಗರಿ. ನೀವು ಮನೆಯಿಂದ ಹೊರಗೆ ಹೋಗುವಾಗ ರಸ್ತೆಯಲ್ಲಿ ಎಲ್ಲೋ ನವಿಲುಗರಿ ಬಿದ್ದಿರುವುದನ್ನು ನೀವು ನೋಡಿದ್ರೆ ನಿಮ್ಮ ಅದೃಷ್ಟ ಬದಲಾಗಲಿದೆ ಅಂತ ಅರ್ಥ ಮಾಡಿಕೊಳ್ಬೇಕು. ಇದನ್ನ ಶುಭ ಸಂಕೇತ ಅಂತಾನೆ ಹೇಳ್ಬೋದು. ರಸ್ತೆಯಲ್ಲಿ ನವಿಲುಗರಿಗಳು ಸಿಗೋದು ನಿಮ್ಮ ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರಲಿದೆ ಎಂಬುದರ ಸೂಚನೆ ಆಗಿರುತ್ತೆ. ಇದಲ್ಲದೆ ರಸ್ತೆ ಮೇಲೆ ಬಿದ್ದಿರುವ ನವಿಲುಗರಿಯು ನಿಮ್ಗೆ ಶೀಘ್ರದಲ್ಲಿ ಕೆಲವು ಒಳ್ಳೆಯ ಸುದ್ದಿಗಳನ್ನ ಪಡೆಯಲಿದೆ ಎಂಬುದರ ಸೂಚನೆ ಕೂಡ ಆಗಿರುತ್ತೆ. ನಾಲ್ಕು, ರಸ್ತೆಯಲ್ಲಿ ಹಳದಿ ಬಣ್ಣದ ಹೂವು. ಶಕುನ ಶಾಸ್ತ್ರದ ಪ್ರಕಾರ ನೀವು ರಸ್ತೆಯಲ್ಲಿ ಹಳದಿ ಬಣ್ಣದ ಹೂಗಳನ್ನ ಬಿದ್ದಿರುವುದನ್ನ ನೋಡಿದ್ರೆ ಲಕ್ಷ್ಮೀ ದೇವಿಯು ನಿಮ್ಮ ಮೇಲೆ ಆಶೀರ್ವಾದದ ಮಳೆಯನ್ನ ಸುರಿಸುತ್ತಾಳೆ ಅಂತಾನೆ ಹೇಳ್ಬಹುದು. ರಸ್ತೆಯ ಮೇಲೆ ಬಿದ್ದಿರುವ ಹಳದಿ ಹೂಗಳು ಮುಂದಿನ ದಿನಗಳಲ್ಲಿ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ ಮತ್ತು ನೀವು ಆರ್ಥಿಕ ಬಿಕ್ಕಟ್ಟಿನಿಂದ ಪರಿಹಾರವನ್ನ ಪಡೆಯುತ್ತೀರಿ ಎಂಬ ಅರ್ಥವನ್ನ ಕೂಡ ಇದು ನೀಡುತ್ತೆ.
ಐದು, ತುಂಡಾದ ಕನ್ನಡಿ. ಮುರಿದ ಕನ್ನಡಿಯ ತುಣುಕುಗಳು ನಿಷ್ಪ್ರಯೋಜಕವಾಗುವುದಲ್ಲದೆ ದುರಾದೃಷ್ಟವನ್ನ ತರುವ ವಸ್ತು ಕೂಡ ಆಗಿರುತ್ತೆ. ನೀವು ರಸ್ತೆಯಲ್ಲಿ ಹೋಗುವ ದಾರಿಯಲ್ಲಿ ಮುರಿದ ಅಥವಾ ತುಂಡಾದ ಕನ್ನಡಿಯನ್ನು ನೋಡಿದ್ರೆ ಅಥವಾ ಅಂತಹ ಕನ್ನಡಿಯ ಚೂರುಗಳು ನಿಮ್ಮ ಕಾಲಿಗೆ ತಗುಲಿದರೆ ಏಳು ವರ್ಷಗಳ ಕಾಲ ದುರಾದೃಷ್ಟವು ನಿಮ್ಮನ್ನ ಕಾಡಲಿದೆ ಎಂಬುದಾಗಿದೆ. ಕನ್ನಡಿಯು ನಮ್ಮ ಬಾಹ್ಯ ಸೌಂದರ್ಯವನ್ನ ಮಾತ್ರವಲ್ಲದೆ ಆಂತರಿಕ ಭಾವನೆಗಳನ್ನ ಕೂಡ ಪ್ರತಿಬಿಂಬಿಸುತ್ತೆ. ಸರಿಯಾದ ಕನ್ನಡಿಯು ನಮ್ಮ ಆತ್ಮದ ಸಂಕೇತ ಅಂತಾನೆ ಹೇಳ್ಬೋದು. ಅದೇ ಛಿದ್ರಗೊಂಡ ಅಥವಾ ತುಂಡಾದ ಕನ್ನಡಿಯು ನಮ್ಮ ಆತ್ಮವು ಛಿದ್ರಗೊಂಡಿರುವುದನ್ನ ಪ್ರತಿನಿಧಿಸುತ್ತೆ. ಒಂದು ವೇಳೆ ರಸ್ತೆಯಲ್ಲಿ ಹೋಗುವಾಗ ಮುರಿದ ಅಥವಾ ತುಂಡಾದ ಕನ್ನಡಿ ನಿಮ್ಗೆ ಸಿಕ್ಕರೆ ಅದನ್ನ ದಾಟಿಕೊಂಡು ಅಥವಾ ತುಳಿದು ಹೋಗಬಾರದು ಎಂಬುದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಅದನ್ನ ತುಂಬಾನೇ ಸ್ವಲ್ಪ ಸರಿದು ನೀವು ನಡೆದುಕೊಂಡು ಹೋಗ್ಬಹುದು.